ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಇವತ್ತು ಹೊಸ್ದಾಗಿ ನಾನು ಮತ್ತೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಫ್ಯಾಮಿಲಿಲಿ ಇವತ್ತು one day trip ಅಂತ ಹೋಗ್ತಾ ಇದ್ದೀವಿ. ಬೆಂಗಳೂರಿಂದ ಅಕ್ಕನ ಮಗ, ಸೊಸೆ, ಮೊಮ್ಮಕ್ಕಳೆಲ್ಲ ಬಂದಿದ್ದಾರೆ. ಹಾಗಾಗಿ ಟ್ರಿಪ್ಗೆ ಅಂತ ಹೋಗ್ತಾ ಇದ್ವಲ್ಲ, ಹಾಗಾಗಿ ವಿಡಿಯೋ ತೊಗೊಂಡಿದ್ದೆ. ಅದನ್ನು ಲಾಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಮನೆಯಲ್ಲಿ ವಡೆ, ಒಬ್ಬಟ್ಟು, ಪಲಾವು ಈ ರೀತಿ ಹಬ್ಬ ಅಂದಮೇಲೆ ಮತ್ತು ಮನೆ ನೆಂಟರು ಬಂದಾಗೆಲ್ಲ ಒಂಥರ ಸ್ಪೆಷಲ್ ಆಗಿರುತ್ತಲ್ವ ಅಡುಗೆ ಎಲ್ಲ. ಹಾಗಾಗಿ ಎಲ್ಲ ಅಡುಗೆ ಎಲ್ಲ ಮಾಡಿದ್ವಿ, ಎಲ್ಲ ತಿಂದು ಮತ್ತು ಸ್ನಾನ ಎಲ್ಲ ಆಯಿತು, ಪೂಜೆ ಆಯಿತು, ಮತ್ತು ಬ್ರೇಕ್ಫಾಸ್ಟು ಕೂಡ ಎಲ್ಲ ಆಯಿತು. ಮತ್ತು ಈ ಕಡೆ ಹೊರಗಡೆ ಬಂದರೆ ನಮ್ಮ ಹಸ್ಬೆಂಡ್ ಮತ್ತು ಮಕ್ಕಳು, ಅಕ್ಕನ ಮಗ ಎಲ್ಲ ಪೂರ್ತಿ ಕ್ಲೀನಿಂಗ್ ಮಾಡ್ತಾಯಿದ್ದಾರೆ. ಕಾರಣ ಯಾಕೆಂದರೆ ಒನ್ ಡೇ ನಾವು ಈಗ ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಹಾಗಾಗಿ
ಬೆಕ್ಕಿ ಕೊಡದ್ರ ತಲೆ ಹೊಡ್ಕಂತಾರ ಇಲ್ಲ ಅಲ್ಲ.
ನೋಡಿ ಹೆಂಗ್ ಮಾಡ್ತಾ ಇದೀನಿ, ನಾನೇನೋ ಮಾಡ್ತಾ ಇದೀನಿ ಅಂದ್ರೆ ಬಾಗಿ ಬರ ಮತ್ತೆ ಗ್ಯಾಪಲ್ಲಿ ಮಾಡ್ತಾರೆ ನೋಡಿ. ಅಲ್ಲಿ ನೋಡಕ್ಕೆ ಬಂದೇ ಬಂದ್ರಿ ಈಗ.
ಏನು?
ಇಲ್ಲಿ
ನೀರಲ್ಲಿ ಚಿಕ್ಕದಕ್ಕೆ ಹೋಗೋಣ ಇರು.
ನಮ್ಮೂರಿಂದ ಹೋಗ್ತಾ ಅಲ್ಲೊಂದು ಹೊಳೆ ಕಾಣಿಸ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಕಾರ್ ನಿಲ್ಲಿಸಿದ್ವಿ. ಸೂಪರ್ ಆಗಿದೆ ಪ್ಲೇಸ್ ಮಾತ್ರ.
ಸೂಪರ್ ಆಗಿ ಬರ್ತಾ ಇದೀರಪ್ಪ ನೀವು.
ಅರ್ಜುನ ಇದು ಐತೆ.
ಹೆಂಗೆ ನೀವು ಗ್ಲಾಮರ್ ಮೇಂಟೈನ್ ಮಾಡ್ಕೊತಾ ಇದೀರಲ್ಲ ಇಷ್ಟು ವರ್ಷ ಆದ್ರೂ?
ಏ ಅವ್ರು ನೋಡಿ ಫೋಟೋ. ಏ ಆಂಟಿ ಆಂಟಿ ಹೋಗಿ
ಅಪ್ಪ ನೋಡಿ.
ಜೊತೆ ಬೇಗ ಬಾ.
ಹೋಗಿ, ನಿಮ್ದು ವಿಡಿಯೋ
ಏ
ನೀರು ಅವ್ರದ್ದಾದ ತಕ್ಷಣ ಬಾ.
ತೆಗೀರಿ.
ಮತ್ತೆ ನೀವು
ಇಲ್ಲಿ ಸುಮ್ಮನೆ ನೋಡ,
ನೀವು ತೆಗೀರಿ, ಅವ್ರಿಬ್ರು ನಿಲ್ಲಿಸ್ಬಿಟ್ಟು.
ಅವಳು ಧನು ಹುಡುಗಾಟ
ಬನ್ನಿ
ನಾನು ಹೇಳ್ಕೊಟ್ಟ
ಹುಡುಗಾಟ ಆಡ್ಬೇಡ, ಸಾಕು ಬಾ.
ನೋಡು ಅಷ್ಟೇ, ಹಂಗೆ ನೋಡ್ತಾರ.
ಅಪ್ಪ ಮಿಸ್ಸಾಗಿ
ಈಜೊಡ್ಕ ಬಾ.
ಸರಿ ಆಯ್ತು, ಬೇಗ ತೆಗ್ಸ್ಕೊಡು.
ಈ ನೋಡಿದ್ದಿ ತಾನೆ?
ನನಗೆ ಪೈಪ್ ನೀರು ಬತ್ತು ಬಿಡಿಸ್ರಿ ಇಲ್ಲ ಬೇಡ ಮನೆ.
ಆಯ್ತು ಬಾಯ್, ನೆಕ್ಸ್ಟ್ ಏನೋ ಹೇಗೆ ನೆಕ್ಸ್ಟ್ ಯಾವ್ದು ಪೋಸ್ ಬೇಕು ಹೇಳೋ, ಬಗ್ಗೆ ಬಿಡ್ತೀನಿ.
ಸಾಕು
ಸಾಕು, ಭಯ ಆಯ್ತು ಅವ್ರಿಗೆ.
ಬಾ.
ಬಾಯ್ ನಂಜಡಿ
ಎಲ್ಲ ಸೆಲ್ಫಿ ತಗೊಳ್ಳೋಣ ಬನ್ನಿ, ಸಾಕು.
ಅಪ್ಪ ನಿಮ್ಮ ಮೊಬೈಲ್ ಕೊಡಿ, ನಾ ಇದ್ರಲ್ಲಿ ತಗೋತೀನಿ.
ಬ್ರೈಟ್ನೆಸ್ ಜಾಸ್ತಿ ಕೊಡು ಅಂತಾರೆ.
ಹಾ, ಎಲ್ಲ ಸೆಲ್ಫಿ ತಗೊಳ್ಳೋಣ.
ಭಾರಿ ಇದಾಗಿ ನಿಂತಿದ್ದೆಲ್ಲ ಹೋಗಿ ಅದಕ್ಕೆ ಎದುರಿಸಿದ್ದು.
ಸಾಕ ಮಾಮೂದು.
ಇಲ್ಲ ಬನ್ನಿ
ಈಗ ನಾನೊಂದು ಸಿಂಗಲ್
ಹಾಂ ಹಾಂ, ಅದು
ಬರ್ರಿ, ಡ್ಯಾಡಿ ತೆಗ್ಸ್ಕೊಡು.
ಒಂದು ಪ್ರೊಫೈಲ್ಗೆ ಹಾಕಿದ್ರೆ ಯಾವ್ದಾರು ಇನ್ನೊಂದು ಹುಡುಗಿ ಬಿದ್ದಂಗೆ ಯಾರು
ಇದು ಇಸ್ಕೋ, ಕನ್ನಡಕ ಇಸ್ಕೋ.
ತಗೊಳ್ಳಿ ಕನ್ನಡಕ ಹಾಕೊಳ್ಳಿ.
ಕೊಡ್ತೀನಿ
ಅದಕ್ಕೆ ಮನೆಗಳಲ್ಲೇ ವಿಚಾರಿಸ್ಕೊತೀನಿ.
ಅದನ್ನೇ ಹೇಳಿದ್ರು.
ನೀರೊಳಗೆ ತಳ್ಬಿಡ್ತೀನಿ.
ಏನು ಫ್ಯಾಮಿಲಿ ಜೊತೆ ಏನೋ ಮಾಡ್ತಾರೆ ಅಂತ. ನೇಚರ್ ಫಸ್ಟ್ ನಾನು.
ಹಿಂಗೆ ಫುಲ್ ಒಳ ಬೀಳುತ್ತೆ.
ಅಪ್ಪ ಎಲ್ಲ ಸೆಲ್ಫಿ ಮಾತ್ರ. ಮಮ್ಮಿ ಬನ್ನಿ.
ನಿಮ್ಮನ್ನೇನೋ ಎತ್ಕೊಂಡ್ರೆ ಬೈಕೋರು.
ನಮ್ಮನೆ ದೇವರಾದ ಚಿಕ್ಕದೇವನ ಬೆಟ್ಟಕ್ಕೆ ಬಂದಿದ್ದೀವಿ. ಇವಾಗ ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ಹೋಗಬೇಕು.
ನಿನ್ನ ಅಲೆಯು ಸಾಗರವನ್ನೇ ತೋಡಲೇಬೇಕಂತೆ.
ಮಮ್ಮಿ ಬನ್ನಿ ಇಲ್ಲಿ.
ಮಾಮೂಲು ಪಕ್ಕ ಜಾಗ ಬೋ ನೀವು.
ಮಮ್ಮಿ ಬೇಗ. ಮಮ್ಮಿ ಮಮ್ಮಿ ನೀವಿದ್ರೆ ನಾನು ನಿಮ್ಗೂ ಅಲ್ಟ್ರಾ ಲೆಜೆಂಡ್ ನೋಡಿ. ಬೇಗ ಬನ್ನಿ.
ಎರಡು ಅರ್ಧ ಕೊಡಿ.
ಅಪ್ಪ ಹತ್ತಿರ ತಗೊಳ್ಳಿ.
ಅಲ್ಲ, ಎರಡು ಅಂತ.
ತಗೊಳ್ಳಿ, ಅದನ್ನ ತಗೊಳ್ಳಿ.
ಬೇಡ ಬೇಡ,
ಎಷ್ಟು?
ನಿಮ್ಗೆ ಎಷ್ಟಣ್ಣ?
ಅಣ್ಣ, ಐಸ್ ಆಯ್ತಾ? ಐಸು
ಇಲ್ಲಿ ಇಲ್ಲಿ ಲುಲು ಲುಲು ಇಲ್ಲಿ.
ನಾವು ಚಿಕ್ಕತಿಮ್ಮಬೆಟ್ಟ ದೇವಸ್ಥಾನ ಮುಗಿಸ್ಕೊಂಡು ಇವಾಗ ಎಲ್ಲಿಗೆ ಬಂದಿದ್ದೀವಿ ಅಂದರೆ ಬಂಡೀಪುರ ಅರಣ್ಯ ಪ್ರದೇಶ, ಹುಲಿ ಸಂರಕ್ಷಿತ ಪ್ರದೇಶ, ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಮಹದೇಶ್ವರ ದೇವರು ಒಡೆದು ಮೋಡಿ ಹುಟ್ಟಿರೋಂಥದ್ದು ಶಿವನ ಮಹದೇಶ್ವರ ದೇವಸ್ಥಾನ. ಹಾಗಾಗಿ ಅದು ಒಂದು ಪ್ರತಿಷ್ಠಿತವಾದ ಒಂದು ದೇವಸ್ಥಾನ. ಹಾಗಾಗಿ ಅಲ್ಲಿಗೆ ಹೋಗ್ಲಿಕ್ಕೆ ಅಂದ್ಬಿಟ್ಟು ಬಂದಿದ್ದೀವಿ. ಅಲ್ಲಿ ಫಸ್ಟು ವೆಹಿಕಲ್ಗಳೆಲ್ಲ ಬಿಡ್ತಾಯಿದ್ವಿ ಓನಾಗಿ, ಎಲ್ಲ ಕಾಡೊಳಗಡೆ ವೆಹಿಕಲಲ್ಲಿ ಹೋಗ್ತಾಯಿದ್ವಿ. ನಾವು ಫಸ್ಟು ಒಂದು ಸಲ ಹೋಗಿದ್ದೀವಿ. ಇವಾಗ ಏನಪ್ಪ ಅಂದರೆ ವೆಹಿಕಲ್ನ ಇವಾಗ ಅಲೋ ಮಾಡ್ತಾಯಿಲ್ಲ, ಇವಾಗ ಗೌರ್ಮೆಂಟ್ ಬಸ್ನ ಬಿಟ್ಟಿದ್ದಾರೆ ಇವಾಗ. ಹಾಗಾಗಿ ನಾವು ವೆಹಿಕಲ್ಗಳೆಲ್ಲ ಅಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಇವಾಗ ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಅಲ್ಲಿ ಬಂದು ಮಹದೇಶ್ವರ ದೇವಸ್ಥಾನ ಈ ರೀತಿ ಕಾಡೊಳಗಡೆ ಹೋಗಬೇಕು, ಮತ್ತು ಪ್ರಾಣಿಗಳೆಲ್ಲ ಇರುತ್ತಲ್ವ, ಹಾಗಾಗಿ ಇವಾಗ ಗೌರ್ಮೆಂಟ್ ಬಸ್ನ ಅಲೋ ಮಾಡಿದ್ದಾರೆ. ಇವಾಗ ನಾವು ಬಸ್ಸಲ್ಲಿ ಹೋಗ್ತಾ ಇವಾಗ ಹಾಗೇನೆ ವೀಡಿಯೋ ತೊಗೊಂಡಿದ್ದೀನಿ. ಹೀಗೆ ಸೂಪರಾಗಿದೆ ಅಲ್ವಾ?
ಅವನಿಗೆ ಇರಕ್ಕಾಗಲ್ಲ, ಇರಕ್ಕಾಗಲ್ಲ.
ಮಂಕಿಗಳು ಮಾತ್ರ ಹಸಿ ಇಲ್ಲ.
ಅಲ್ಲಿ ಯಾಕೆ ಹೋಯ್ತಾರಂತಲ್ಲ?
ಕೈ ಕಾಲು ತೊಳೆಯಕ್ಕೆ ಅಲ್ಲೇ ಟ್ಯಾಂಕ್ ಇವಲ್ಲ.
ಧನು.
ದೇವಸ್ಥಾನಕ್ಕೆ ಬಂದ್ವಾ, ಇಲ್ಲಂತೂ ಮಂಕಿಗಳಂತೂ ಕೋತಿಗಳಂತೂ ತುಂಬಾ ಇದೆ. ಬೇಗ ಬ್ಯಾಗು ಮತ್ತು ಮೊಬೈಲ್ ಏನಾದರೂ ಸಿಕ್ಕಿದ್ರೆ ಸಾಕು ಕಿತ್ಕೊಂಡು ಹೋಗ್ತವೆ. ಆ ರೀತಿ ತುಂಬಾ ಅಟ್ಯಾಕ್ ಮಾಡ್ತವೆ. ಇಲ್ಲಿ ಒಂದೊಂದು ಕೋತಿ ನೋಡ್ತಾ ಇರ್ಬೋದು, ಒಂದು ಕೈ ಚೊತ್ತಾಗಿದೆ, ನಡ್ಕೊಂಡು ಹೋಗ್ತಾಯಿತ್ತು. ನಾನು ಅದ್ರ ಹಿಂದೆ ಹಿಂದೆನೇ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಈ ಮಂಕಿ ಹತ್ರ ಬಂದೆ, ಇದನ್ನು ಹಾಗೆ ಹತ್ರದಿಂದ ವೀಡಿಯೋ ಮಾಡ್ಕೊತಾ ಇದ್ದೆ ಗೊರ್ರಂತೂ. ಹಾಗೆ ಮತ್ತೆ ದೂರ ಹೋದೆ. ತುಂಬಾ ಖುಷಿ ಆಯಿತು ನನಗಂತೂ, ತುಂಬಾ ಇಷ್ಟನೂ ಆಯಿತು.
ಹಿಡ್ಕೊ ಬಂದ ನೀನು.
ಅಲ್ಲ, ನಿಮ್ಮ ಬ್ಯಾಗ್ ಹೆಂಗೆ ಅಟ್ಯಾಕ್ ಮಾಡ್ದ?
ನಮ್ಮ ಮಮ್ಮಿ ಬಗ್ಗೆ ಹಿಡ್ಕೊ ಬಂದ, ಮಮ್ಮಿ ಬ್ಯಾಗ್.
ನನ್ನ ಬ್ಯಾಗಲ್ಲಿ ಏನಿಲ್ಲಪ್ಪ.
ಮಮ್ಮಿ ಮೊಬೈಲ್ ಕಿತ್ಕೋತಿದ್ದೀರಿ ಕೋತಿ.
ಅಲ್ಲಿ ಒಬ್ರಮ್ಮ ಪೂಜೆಗೆ ಅಂದ್ಬಿಟ್ಟು ಬ್ಯಾಗಲ್ಲಿ ಬುಟ್ಟಿಲಿ ಬಾಳೆಹಣ್ಣು ಇಟ್ಕೊಂಡು ಹಾಗೆ ಕೈಕಾಲು ತೊಳೆಯಕ್ಕೆ ಬಂದಿದ್ರಲ್ವಾ. ಯಾವ ರೀತಿ ಅಂದರೆ ಒಳ್ಳೆ ಫಿಲ್ಮಿ ಸ್ಟೈಲಲ್ಲಿ ಬಂದು ಬ್ಯಾಗ್ನ ಅಟ್ಯಾಕ್ ಮಾಡಿ ಬ್ಯಾಗ್ ಬೀಳಿಸಿ ಬಾಳೆಹಣ್ಣೆಲ್ಲ ಕಿತ್ಕೊಂಡು ತಿಂತಾ ಇದೆ.
ಅವ ನೀವು
ಎಲ್ಲರೂ ಬನ್ನಿ ಒಟ್ಟಿಗೆ,
ಬೇಗ ಬಾ.
ಬೇಗ ಬೇಗ ಬಾ ಎಲ್ಲರೂ. ಫೋನ್ ಕಿತ್ಕೊಂಡು
ಜಿಶು ಮೇಲ್ಗಡೆ ಗೊತ್ತಿ ಕೋತಿ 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 ಕೋತಿ.
ರೀ ಬ್ಯಾಗಲ್ಲಿ ಏನೋ ಎತ್ತಿಟ್ಕೊಂಡು ಅಂತ ಮುಂದೆ ಕೇಳ್ಕೊಳ್ಳಿ. ಉಯ್, ಓಡು ಬೇಗ ನಡೀತದೆ.
ಇಲ್ಲಿ ನೋಡಿಲಿ ಮುಖ ಕೊಟ್ಕೊಂಡು ಹೆಂಗೆ ನೋಡ್ತಿದ್ದವು ಅಂತ. ಇಲ್ಲ ನೋಡಿಲಿ ಸಂತ ಮುಖ ಕೊಟ್ಕೊಂಡು ನೋಡಿ ಹೆಂಗೆ ನೋಡ್ತಿದ್ದ ಅಲ್ಲಿ ಜಾಲರಿ ಒಳಗಡೆ.
ಅಂತೂ ಇಂತೂ ಫೈನಲಿ ದೇವಸ್ಥಾನ ದರ್ಶನ ಎಲ್ಲ ಆಯಿತು. ಬೇಲದ ಕುಪ್ಪೆ ಶ್ರೀ ಮಹದೇಶ್ವರ ಸ್ವಾಮಿ ಸನ್ನಿಧಿ, ಸರಗೂರು ತಾಲೂಕು, ಮೈಸೂರು ಜಿಲ್ಲೆ. ಇಲ್ಲಿ ಬರುವಂಥದ್ದು ಈ ದೇವಸ್ಥಾನ. ಖಂಡಿತವಾಗಿ ನೀವು ಕೂಡ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಒಂದ್ಸಲ ಬನ್ನಿ. ಮಹದೇಶ್ವರ ದೇವ್ರ ಕೃಪೆರಾಗಿ ಬಂದು ಇಲ್ಲೆಲ್ಲ ನೋಡ್ಕೊಂಡು, ಪ್ಲೇಸೆಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಸೂಪರಾಗಿದೆ. ನಾನಂತೂ ಬಂದಿದ್ದು ಎರಡನೇ ಸಲ ಬಂದು ಹೋಗ್ತಾ ಇರೋದು. ಹಾಗಾಗಿ ಇವತ್ತಿನ ವೀಡಿಯೋ ನನಗಂತೂ ತುಂಬ ಇಷ್ಟ ಆಯಿತು. ನಿಮಗಂತೂ ಇಷ್ಟ ಆಯಿತು, ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ.